ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನೆಲ್ Trendy Vish Vlog ಚಾನೆಲ್ಗೆ ಮರಳಿ ಸ್ವಾಗತ. ಯಾವ ತಳಿಗಳು ಪ್ರಪಂಚದಾದ್ಯಂತ ಹೃದಯಗಳನ್ನು ಕದಿಯುತ್ತಿವೆ ಎಂಬುದನ್ನು ಕಂಡುಹಿಡಿಯಿರಿ. ಈ ತಳಿಗಳ ವಿಶೇಷತೆಯನ್ನು ಈ ವಿಡಿಯೋ ನಿಮಗೆ ತೋರಿಸುತ್ತದೆ. ನೀವು ಈ ಚಾನೆಲ್ಗೆ ಹೊಸಬರಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಸಮಯವನ್ನು ವ್ಯರ್ಥ ಮಾಡದೆ ನೇರವಾಗಿ ವಿಷಯಕ್ಕೆ ಬನ್ನಿ. ಇಂದಿನ ವಿಡಿಯೋ ವಿಷಯವು Rottweiler ಆಗಿದೆ. ಚಿನ್ನದ ಹೃದಯ ಹೊಂದಿರುವ ದಂತಕಥೆಯ ಕಾವಲುಗಾರ. ಶಕ್ತಿ, ಬುದ್ಧಿವಂತಿಕೆ ಮತ್ತು ನಿಷ್ಠೆಯ ಶಕ್ತಿಯ ತಳಿಯ ಸಂಕೇತ. ಆದರೆ ಈ ಅದ್ಭುತ ನಾಯಿಗೆ ಎರಡು ಸಾವಿರ ವರ್ಷಗಳಿಗೂ ಹೆಚ್ಚು ಇತಿಹಾಸವಿದೆ ಎಂದು ನಿಮಗೆ ತಿಳಿದಿದೆಯೇ? ರೋಮನ್ ಯುದ್ಧಭೂಮಿಗಳಿಂದ ಆಧುನಿಕ ಕಾಲದ ರಕ್ಷಕರವರೆಗೆ ರೊಟ್ವೀಲರ್ನ ಪ್ರಯಾಣವು ಪೌರಾಣಿಕವಾಗಿದೆ. ಮೂಲಗಳು: ರೋಮನ್ ಸಾಮ್ರಾಜ್ಯ ಮತ್ತು ಯುದ್ಧ ನಾಯಿಗಳು. ರೊಟ್ವೀಲರ್ನ ಮೂಲ ಪ್ರಾಚೀನ ರೋಮ್ಗೆ ಸಂಬಂಧಪಟ್ಟದ್ದು. ಅಲ್ಲಿ ಅವುಗಳನ್ನು ಯುದ್ಧ ನಾಯಿಗಳು ಮತ್ತು ದನಗಳನ್ನು ಮೇಯಿಸಲು ಬಳಸಲಾಗುತ್ತಿತ್ತು. ಈ ನಾಯಿಗಳು ರೋಮನ್ ಸೈನ್ಯದೊಂದಿಗೆ ಪ್ರಯಾಣಿಸಿದವು. ಸೈನಿಕರು ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸುತ್ತಿದ್ದಂತೆ ಆಹಾರಕ್ಕಾಗಿ ದನಗಳನ್ನು ಮೇಯಿಸಲು ಸಹಾಯ ಮಾಡುತ್ತಿತ್ತು. ರೋಮನ್ನರು ಸಹಿಷ್ಣುತೆ ಮತ್ತು ರಕ್ಷಣೆಗಾಗಿ ದೊಡ್ಡ, ಬಲವಾದ ಮಾಸ್ಟಿಫ್ ಮಾದರಿಯ ನಾಯಿಗಳನ್ನು ಸಾಕಿದರು. ಇವು Rottweiler ತಳಿಯ ಅಡಿಪಾಯವಾಯಿತು. Rottweiler Germany, butcher's dog. Roman ಸಾಮ್ರಾಜ್ಯ ಪತನಗೊಂಡಾಗ ಈ ನಾಯಿಗಳು ರೊಟ್ವೀಲ್ನಲ್ಲಿಯೇ ಉಳಿದವು. ಜರ್ಮನಿ ಅಲ್ಲಿ ಅವು ಸ್ಥಳೀಯ ನಾಯಿಗಳೊಂದಿಗೆ ಬೆರೆತವು. ಅವು Rottweiler ಮೆಟ್ಜ್ಗರ್ಹಂಡ್ ಎಂದು ಪ್ರಸಿದ್ಧವಾದವು, ಅಂದರೆ ರೊಟ್ವೀಲ್ ಕಟುಕರ ನಾಯಿ. ದನಗಳನ್ನು ಮೇಯಿಸುವುದು, ಬಂಡಿಗಳನ್ನು ಎಳೆಯುವುದು ಮತ್ತು ಕಟುಕರ ಹಣದ ಚೀಲಗಳನ್ನು ಕಾಯುವುದು ಅದರ ಕೆಲಸ. ಕಳ್ಳರಿಂದ ರಕ್ಷಣೆಗಾಗಿ ಮಾಂಸದ ಅಂಗಡಿಯವರು ನಾಯಿಯ ಕುತ್ತಿಗೆಗೆ ಕಟ್ಟಿದ ಚೀಲಗಳಲ್ಲಿ ಹಣವನ್ನು ಇಡುತ್ತಿದ್ದರು. ಶತಮಾನಗಳವರೆಗೆ ರೊಟ್ವೀಲರ್ಗಳು ಅವುಗಳ ಶಕ್ತಿ, ಬುದ್ಧಿವಂತಿಕೆ ಮತ್ತು ನಿಷ್ಠೆಗಾಗಿ ಮೌಲ್ಯಯುತವಾಗಿದ್ದವು. ಆದಾಗ್ಯೂ, ರೈಲುಗಳು ಮತ್ತು ಆಧುನಿಕ ಸಾರಿಗೆಯ ಉದಯದೊಂದಿಗೆ ದನ ಕಾಯುವ ನಾಯಿಗಳಾಗಿ ಅವುಗಳ ಪಾತ್ರ ಕ್ಷೀಣಿಸಿತು ಮತ್ತು ತಳಿ ಬಹುತೇಕ ಕಣ್ಮರೆಯಾಯಿತು. ಹೊಸ ಪಾತ್ರ: ಪೊಲೀಸ್ ಮತ್ತು ಮಿಲಿಟರಿ ನಾಯಿಗಳು. ಒಂದು ಸಾವಿರ ಒಂಬೈನೂರರ ದಶಕದ ಆರಂಭದಲ್ಲಿ ರೊಟ್ವೀಲರ್ಗಳು ಹೊಸ ಉದ್ದೇಶವನ್ನು ಕಂಡುಕೊಂಡವು. ಮೊದಲ ಪೊಲೀಸ್ ಮತ್ತು ಮಿಲಿಟರಿ ಸೇವಾ ನಾಯಿಗಳಲ್ಲಿ ಒಂದಾಗಿ ಮಾರ್ಪಟ್ಟವು. ಜರ್ಮನಿ ಅಧಿಕೃತವಾಗಿ ರೊಟ್ವೀಲರ್ಗಳನ್ನು ಕೆಲಸ ಮಾಡುವ ನಾಯಿಗಳಾಗಿ ಗುರುತಿಸಿತು. ಹುಡುಕಾಟ ಮತ್ತು ರಕ್ಷಣೆ, ಕಾವಲು ಮತ್ತು ಕಾನೂನು ಜಾರಿಗಾಗಿ ತರಬೇತಿ ನೀಡಲಾಯಿತು. ಅವು ಪ್ರಪಂಚದಾದ್ಯಂತ ಅತ್ಯಂತ ಜನಪ್ರಿಯ ಸೇವಾ ನಾಯಿಗಳಲ್ಲಿ ಒಂದಾದವು, ವಿಶೇಷವಾಗಿ ಜರ್ಮನಿ, ಯುಎಸ್ ಮತ್ತು ಯುರೋಪಿನಲ್ಲಿ. ಟ್ರೆಂಡಿಂಗ್ ಫ್ಯಾಕ್ಟ್: ರೊಟ್ವೀಲರ್ಗಳು ಅಪಾಯಕಾರಿಯೇ? ರೊಟ್ವೀಲರ್ಗಳು ಸ್ವಾಭಾವಿಕವಾಗಿ ಆಕ್ರಮಣಕಾರಿ ಮತ್ತು ಅಸುರಕ್ಷಿತ. ರೊಟ್ವೀಲರ್ಗಳು ಆಕ್ರಮಣಕಾರಿಯಾಗಿ ಹುಟ್ಟುವುದಿಲ್ಲ. ಅವು ನಂಬಲಾಗದಷ್ಟು ನಿಷ್ಠಾವಂತ ಮತ್ತು ರಕ್ಷಣಾತ್ಮಕವಾಗಿವೆ. ಆದರೆ ಅವುಗಳಿಗೆ ಸರಿಯಾದ ತರಬೇತಿ ಮತ್ತು ಸಾಮಾಜಿಕೀಕರಣದ ಅಗತ್ಯವಿರುತ್ತದೆ. ರೊಟ್ವೀಲರ್ಗಳ ಬಗ್ಗೆ ಮೋಜಿನ ಸಂಗತಿಗಳು.
ಉತ್ತಮವಾಗಿ ತರಬೇತಿ ಪಡೆದ Rottweiler ಸೌಮ್ಯವಾದ ಕುಟುಂಬ ಸಾಕುಪ್ರಾಣಿಯಾಗಬಹುದು ಮತ್ತು ಚಿಕಿತ್ಸಾ ನಾಯಿಯೂ ಆಗಿರಬಹುದು. ಪ್ರೀತಿಯ ಸಂಕೇತವಾಗಿ ಅವು ತಮ್ಮ ಮಾಲೀಕರ ಮೇಲೆ ಒಲವು ತೋರುತ್ತವೆ. ಬುದ್ಧಿವಂತಿಕೆ ಮತ್ತು ಶಕ್ತಿ. ರೊಟ್ವೀಲರ್ಗಳು ಏಕೆ ಎದ್ದು ಕಾಣುತ್ತವೆ? ಸ್ಟಾನ್ಲಿ ಕೋರೆನ್ ಅವರಿಂದ ಟಾಪ್ ಹತ್ತು ಅತ್ಯಂತ ಬುದ್ಧಿವಂತ ನಾಯಿ ತಳಿಗಳ ಶ್ರೇಯಾಂಕ. ಮುನ್ನೂರ ಇಪ್ಪತ್ತೆಂಟು ಪಸಾಯ್ ನಾಯಿ ತಳಿಗಳಲ್ಲಿ ಅತ್ಯಂತ ಬಲಿಷ್ಠವಾದದ್ದು. ಹೆಚ್ಚು ತರಬೇತಿ ನೀಡಬಹುದಾದ ವಿಧೇಯತೆ, ಚುರುಕುತನ ಮತ್ತು ವಾಸನೆ ಪತ್ತೆಯಲ್ಲಿಯೂ ಸಹ ಶ್ರೇಷ್ಠ. ಪಾಪ್ ಸಂಸ್ಕೃತಿಯಲ್ಲಿ ರೊಟ್ವೀಲರ್ಗಳು ಚಲನಚಿತ್ರಗಳು, ಟಿವಿ ಕಾರ್ಯಕ್ರಮಗಳು ಮತ್ತು ವೈರಲ್ ಸಾಮಾಜಿಕ ಮಾಧ್ಯಮ ಪ್ರವೃತ್ತಿಗಳಲ್ಲಿ ಕಾಣಿಸಿಕೊಂಡಿವೆ. The Omen ಅರ್ ಒಂದು ಸಾವಿರ ಒಂಬೈನೂರ ಎಪ್ಪತ್ತಾರು ದೆವ್ವದ ನಿಷ್ಠಾವಂತ ರಕ್ಷಕ. ಇನ್ಸ್ಟಾಗ್ರಾಮ್, ಟಿಕ್ಟಾಕ್ ವೈರಲ್ ಸ್ಟಾರ್ಗಳು ಅನೇಕ ರೊಟ್ವೀಲರ್ಗಳು ಲಕ್ಷಾಂತರ ಅನುಯಾಯಿಗಳನ್ನು ಹೊಂದಿದೆ. ರೊಟ್ವೀಲರ್ಗಳ ಬಗ್ಗೆ ಮೋಜಿನ ಸಂಗತಿಗಳು. ಅವು ಪ್ರೀತಿಯನ್ನು ತೋರಿಸಲು ತಮ್ಮ ಮಾಲೀಕರ ಮೇಲೆ ಅವಲಂಬಿತವಾಗಿವೆ. ಚಿಕಿತ್ಸೆ ಮತ್ತು ಭಾವನಾತ್ಮಕ ಬೆಂಬಲ ಕೆಲಸದಲ್ಲಿ ಬಳಸಲಾಗುತ್ತದೆ. ಅವು ಸೌಮ್ಯ ದೈತ್ಯರು ಎಂದು ಸಾಬೀತುಪಡಿಸುತ್ತದೆ. ಅಂತಿಮ ಆಲೋಚನೆಗಳು. ರೊಟ್ವೀಲರ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ನೀವು ನಾಯಿಗಳನ್ನು ಪ್ರೀತಿಸುತ್ತಿದ್ದರೆ ಮತ್ತು ಇನ್ನಷ್ಟು ಅದ್ಭುತ ನಾಯಿ ತಳಿಯ ಕತೆಗಳು ಮತ್ತು ಸಲಹೆಗಳಿಗಾಗಿ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮತ್ತು ಬೆಲ್ ಅನ್ನು ಒತ್ತಲು ಮರೆಯಬೇಡಿ. ಕೊನೆಯವರೆಗೂ ಗಮನ ನೀಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನೋಡೋಣ.